ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ Shiva. ಆದಿ ಜಗದ್ಗುರು ರೇಣುಕಾದಿ ಆಚಾರ್ಯರನ್ನ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆರಾಧ್ಯ ಗುರುವರ್ಯರನ್ನ ಸ್ಮರಿಸಿಕೊಂಡು ಈ ಒಂದು ಅಂತರ್ಜಾಲದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ Veerashaiva ಧರ್ಮಗ್ರಂಥ ಶ್ರೀ ಸಿದ್ಧಾಂತ ಶಿಖಾಮಣಿ ಗ್ರಂಥ ಪಾರಾಯಣದ ಈ ಸಮೂಹದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಸಮಸ್ತ ಆಸ್ತಿಕ ಬಂಧುಗಳೇ, ಈ ಒಂದು ಸಮೂಹವನ್ನ ನಿರ್ಮಿಸುವ ಮೂಲಕವಾಗಿ ಸರ್ವರಿಗೂ ಕೂಡ ಪಾರಾಯಣ ಗ್ರಂಥದ ಫಲವನ್ನ ಪ್ರಾಪ್ತಿಗೋಸ್ಕರವಾಗಿ ಈ ಒಂದು ಸಮೂಹವನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಶ್ರೀ ಗಂಗಾಧರ ಮಠದವರನ್ನು ಮೊದಲು ಮಾಡಿಕೊಂಡು ಇಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಸಮಸ್ತ ಪಾರಾಯಣ ಬಂಧುಗಳೇ, ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮುನಿ ಅಗಸ್ತ್ಯರನ್ನ ನಿಮಿತ್ತವಾಗಿರಿಸಿಕೊಂಡು ಸಮಸ್ತ ಮನುಕುಲಕ್ಕೆ ಬೋಧಿಸಿರ್ತಕ್ಕಂತಹ ಶಿವಸಿದ್ಧಾಂತದ ಸಾರವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಇಂತಹ ಅತ್ಯಮೂಲ್ಯವಾಗಿರ್ತಕ್ಕಂತಹ ಗ್ರಂಥವನ್ನ ಸಮಸ್ತ ಶಿವಾಗಮಗಳನ್ನ ಸಮಗ್ರವಾಗಿ ಅಧ್ಯಯನ ಮಾಡಿ ಅವುಗಳ ಸಮಸ್ತ ಸಾರವನ್ನ ನಮ್ಮೆಲ್ಲರಿಗೂ ಕೂಡ ನೂರೊಂದು ಸ್ಥಳಗಳ ಒಂದು ಈ ವಿವರಣೆಯ ಮೂಲಕವಾಗಿ ಈ ಗ್ರಂಥದೋಪದಾಯಲ್ಲಿ ತಂದುಕೊಟ್ಟು ತನ್ಮೂಲಕವಾಗಿ ಅದರ ಪಾರಾಯಣ ಮಾಡಿದಂತ ಫಲಪ್ರಾಪ್ತಿ ಸರ್ವರಿಗೂ ಕೂಡ ಸಿದ್ಧಿಸುವಂತೆ ಮಾಡಿರ್ತಕ್ಕಂತಹ ಗ್ರಂಥಕರ್ತೃಗಳಾಗಿರ್ತಕ್ಕಂತಹ ಶಿವಯೋಗಿ ಶಿವಾಚಾರ್ಯರ ಒಂದು ವರ್ಣನೆಯನ್ನ, ಅವರ ಒಂದು ಮಹತ್ವವನ್ನ ನಾವು ಈ ಸಂದರ್ಭದಲ್ಲಿ ತಿಳಿತಾ ಇರ್ತಕ್ಕಂಥ. ಕಶ್ಚಿದಾಚಾರ ಸಿದ್ಧನಾಮ ಅಗ್ರಣಿ ಶಿವಯೋಗಿ ನಾಮ್ ಶಿವಯೋಗಿ ಇತಿ ವಿಖ್ಯಾತಃ ಶಿವಜ್ಞಾನ ಮಹೋದಧಿ. ಯಾವ ಶಿವಯೋಗಿ ಶಿವಾಚಾರ್ಯರಾಗಿರ್ತಕ್ಕಂಥವ್ರು ಆಚಾರ್ಯ ಸಿದ್ಧರಾದಂಥ ಶಿವಯೋಗಿಗಳಿಗೆ ಅಗ್ರಗಣ್ಯರಾಗಿರತಕ್ಕಂಥವ್ರು. ಶಿವಜ್ಞಾನದ ಸಾಗರನಾದ ಮತ್ತು ಶಿವಯೋಗಿ ಎಂಬ ಹೆಸರಿನಿಂದ ಪ್ರಸಿದ್ಧನಾದ ಒಬ್ಬ ಮಹಾಮಹಿಮನು ಇದ್ದನು. ಆ ಶಿವಯೋಗಿಗಳು ಶಿವಜ್ಞಾನ ಮಹಾಸಾಗರದಂತೆ ಇರ್ತಕ್ಕಂಥವು. ನಾವು ಸಾಮಾನ್ಯವಾಗಿ ಶಾಸ್ತ್ರಗಳನ್ನ ಸಾಗರಕ್ಕೆ ಹೋಲಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ ಅದು ಯಾವ ಆಳವೂ ಆಗಿರುತ್ತೆ, ಅಗಲವೂ ಕೂಡ ಆಗಿರುತ್ತೆ, ವಿಶಾಲವೂ ಕೂಡ ಆಗಿರುತ್ತೆ. ಅಂಥದ್ದನ್ನ ಸಮಸ್ತ ಶಾಸ್ತ್ರಗಳ ಆಳವನ್ನ ಮತ್ತು ಅದರ ವೈಶಾಲ್ಯತೆಯನ್ನ ಅರಿತಿರ್ತಕ್ಕಂಥ ಒಬ್ಬ ಅಪರೂಪದ ಶಿವಾಚಾರ್ಯರು ಶಿವಯೋಗಿ ಶಿವಾಚಾರ್ಯರಾಗಿದ್ದರು. ಅಂತಾನೆ ಅವರನ್ನ ಶಿವಜ್ಞಾನ ಮಹೋದಧಿ ಅಂತ ಕರೀತಾರೆ, ಶಿವಯೋಗಿ ವಿಖ್ಯಾತ ಅಂತ ಕರೀತಾರೆ. ಅಷ್ಟೇ ಅಲ್ಲ, ಯಾವ ಅಗ್ರಣಿ ಶಿವಯೋಗಿನಾಮ್, ಶಿವಯೋಗಿಗಳಲ್ಲೇನೆ ಅಗ್ರಗಣ್ಯನಾಗಿರ್ತಕ್ಕಂಥವನು. ಯಾಕಂದ್ರೆ ಅಸಾಧ್ಯವಾದುದನ್ನ ಸಾಧಿಸಿ ತೋರಿಸತಕ್ಕಂತಹ ಶಕ್ತಿ ಶಿವಯೋಗಿ ಶಿವಾಚಾರ್ಯ ಇರೋದ್ರಿಂದ ಅವರನ್ನ ಶಿವಾಚಾರ್ಯರ ಅಗ್ರಗಣ್ಯರು ಅನ್ನೋದಾಗಿ ಮತ್ತು ಶಿವಜ್ಞಾನದ ಮಹೋದಧಿ, ಶಿವಜ್ಞಾನದ ಒಂದು ಮಹಾಸಾಗರದಂತಿರ್ತಕ್ಕಂಥವ್ರು ಅನ್ನುವಂಥ ವಿಚಾರವನ್ನ ಅವ್ರ ಬಗ್ಗೆ ತಿಳಿಸ್ತಕ್ಕಂಥವರಾಗಿದೆ. ನಮ್ಮ ಸೃಷ್ಟಿಯಲ್ಲಿ ಹಲವು ಹತ್ತು ವೈಚಿತ್ರ್ಯಗಳಿರ್ತಕ್ಕಂಥದ್ದನ್ನು ನೋಡ್ತೇವೆ. ಯಾವ ಚಂದ್ರೋದಯ ಆಯ್ತು ಅಂತ ಹೇಳಿದ್ರೆ ಸಮುದ್ರ ಉಕ್ಕೇರುತ್ತೆ. ಅದೇ ಚಂದ್ರೋದಯ ಆಯ್ತು ಅಂತಂದ್ರೆ ರಾತ್ರಿ ಹೊತ್ತಿನಲ್ಲಿ ನೈದಿಲೆ ಅರಳುತ್ತೆ. ಇದೆಲ್ಲವೂ ಕೂಡ ಸೃಷ್ಟಿಯಲ್ಲಿ ನಾವು ಕಾಣುವಂತ ಬಹುದೊಡ್ಡ ಆಶ್ಚರ್ಯಗಳು. ಅಂದ್ರೆ ಎಷ್ಟೋ ಮೈಲಿ ದೂರ ಇರ್ತಕ್ಕಂಥ ಚಂದ್ರನಿಗೆ ಎಂತಹ ಶಕ್ತಿ ಇದೆಯಪ್ಪ ಅಂತಂದ್ರೆ ಭೂಮಿಯ ಮೇಲೆ ಇರ್ತಕ್ಕಂಥ ಸಮುದ್ರವನ್ನ ಉಕ್ಕೇರಿಸುವಂತ ಶಕ್ತಿ ಇರುತ್ತೆ. ಎಷ್ಟೋ ಸಾವಿರಾರು ಲಕ್ಷಾಂತರ ಮೈಲಿ ದೂರ ಇರ್ತಕ್ಕಂಥ ಚಂದ್ರನಿಗೆ ಭೂಮಿಯಲ್ಲಿ ಅರಳುವಂತಹ ಒಂದು ಕಮಲವನ್ನ ಅರಳಿಸುವಂತಹ ಶಕ್ತಿ ಇದೆ. ಇದು ಆ ಚಂದಿರ ಮತ್ತು ಆ ನೈದಿಲಿಗೆ ಇರ್ತಕ್ಕಂತಹ ಒಂದು ಸಂಬಂಧ, ಆ ಚಂದಿರ ಮತ್ತು ಸಮುದ್ರಕ್ಕೂ ಇರ್ತಕ್ಕಂಥ ಸಂಬಂಧ. ಸಾಕಷ್ಟು ಗ್ರಹಗಳಿರ್ಬೋದು, ಎಲ್ಲವಕ್ಕೂ ಕೂಡ ಸಮುದ್ರವನ್ನು ಉಕ್ಕೇರಿಸುವಂತ ಶಕ್ತಿ ಇರೋದಿಲ್ಲ. ಸಾಕಷ್ಟು ಬೆಳಕು ಇರ್ಬೋದು, ಎಲ್ಲಾ ಬೆಳಕಿಗೂ ಕೂಡ ನೈದಿಲೆಯನ್ನ ಅರಳಿಸುವಂತಹ ಶಕ್ತಿ ಇರೋದಿಲ್ಲ. ಅದೇ ರೀತಿಯಾಗಿ ಇವತ್ತು ನೈದಿಲೆ ಅರಳುತ್ತೆ, ಬೆಳದಿಂಗಿಗೆ ಅರಳುತ್ತೆ ಅರಳುತ್ತೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಒಂದು ದೊಡ್ಡದಾದಂತ ಬೆಳಕನ್ನು ನಾವು ಕೊಟ್ಟಿದ್ದೆ ಆಯ್ತಂದ್ರೆ ಆ ಬೆಳಕಿಗೆ ಆ ನೈದಿಲೆ ಅರಳೋದಿಲ್ಲ. ನೈದಿಲೆ ಅರಳಬೇಕಾದರೆ ಚಂದ್ರನ ಬೆಳದಿಂಗಳೇ ಆಗ್ಬೇಕು. ಸಮುದ್ರ ಉಕ್ಕೇರಬೇಕಾದ್ರೆ ಚಂದ್ರನ ಬೆಳದಿಂಗಳೇ ಆಗ್ಬೇಕು. ಆ ಹುಣ್ಣಿಮೆ ಬೆಳದಿಂಗಳು ಬಂತು ಅಂತಂದ್ರೆ ಚಂದ್ರ ಸಮುದ್ರ ಹೇಗೆ ಉಕ್ಕೇರುತ್ತಲ್ಲ, ಆ ಚಂದಿರನಲ್ಲಿ ಸಮುದ್ರವನ್ನು ಉಕ್ಕೇರಿಸುವಂತಹ ಮತ್ತು ನೈದಿಲೆಯನ್ನು ಅರಳಿಸುವಂತಹ ಶಕ್ತಿ ಇದೆ. ಇದು ಚಂದ್ರನಿಗೂ ಸಮುದ್ರಕ್ಕೂ, ಚಂದ್ರನಿಗೂ ನೈದಿಲೆಗೂ ಇರ್ತಕ್ಕಂಥ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧ. ಅದಕ್ಕೆ ಯಾವ ಹೇಳ್ತಾರೆ, ಶಿವಭಕ್ತಿ ಸುಧಾ ಸಿಂಧು ವಿಜೃಂಭಣ ಮಲಚಂದ್ರಿಕಾ ಭಾರತಿ ಯಸ್ಯ ವಿದೇ ವಿದದೆ ಪ್ರಾಯ ಕುವಲಯೋತ್ಸವಂ. ಶಿವಯೋಗಿಯ ಭಾರ ಒಂದು ವಾಣಿಯಲ್ಲಿ ಎಂಥ ಶಕ್ತಿ ಇತ್ತಂತಂದ್ರೆ ಆ ಶಿವಯೋಗಿಯ ವಾಣಿಯಲ್ಲಿ ಶಿವಭಕ್ತಿ ಎಂಬ ಅಮೃತವಾದ ಸಮುದ್ರವನ್ನ ಉಕ್ಕೇರಿಸುವಂತ ಶಕ್ತಿ ಆ ನಿರ್ಮಲವಾದಂತ ಬೆಳದಿಂಗಳಿಗೆ ಹೇಗಿರುತ್ತೋ ಶಿವಯೋಗಿಯ ಒಂದು ವಾಣಿಯಲ್ಲಿ ಆ ಸಮ ಶಿವಜ್ಞಾನ ಅನ್ನುವಂತ ಸಮುದ್ರವನ್ನ ಉಕ್ಕೇರಿಸುವಂತ ಶಕ್ತಿ ಇತ್ತು. ಅದಕ್ಕೆ ಹೇಳ್ತಾರೆ, ಶಿವಯೋಗಿಯ ವಾಣಿಯು ಶಿವಭಕ್ತಿ ಎಂಬ ಅಮೃತದ ಸಮುದ್ರವನ್ನು ಉಕ್ಕೇರಿಸುವಲ್ಲಿ ನಿರ್ಮಲವಾದಂತಹ ಬೆಳದಿಂಗಳ ರೂಪದಲ್ಲಿ ಅವರ ವಾಗ್ವಾಣಿ ಶಕ್ತಿ ಇತ್ತು. ಮತ್ತೆ ಹೇಳ್ತಾರೆ, ಭೂಮಂಡಲದ ಜನರು ಎಂಬ ಮನಸ್ಸೆಂಬ ಕನ್ನೈದಿಲೆಯನ್ನು ಅರಳಿಸುವಂತ ಶಕ್ತಿ ಆ ಶಿವಯೋಗಿಯಲ್ಲಿ ಇತ್ತು. ಭಕ್ತನ ಮನಸ್ಸೇ ಒಂದು ನೈದಿಲೆ ಅಂತ ಅನ್ನೋದಾದ್ರೆ ಆ ನೈದಿಲೆಯನ್ನು ಅರಳಿಸುವಂತ ಶಕ್ತಿ ಯಾವ ಸಮುದ್ರದಲ್ಲಿ ಯಾವ ಭೂಮಿಯ ಮೇಲೆ ಇರ್ತಕ್ಕಂಥ ನೈರ್ಮಲ್ಯವನ್ನು ಅರಳಿಸುವಂತ ಶಕ್ತಿ ಚಂದ್ರನಲ್ಲಿ ಹೇಗಿತ್ತೋ ಹಾಗೆ ಭಕ್ತರ ಸಮುದ್ರದ ಮನಸ್ಸು ಅನ್ನುವಂತ ಕಮಲವನ್ನು ಅರಳಿಸುವಂತ ಶಕ್ತಿ ಆ ಶಿವಯೋಗಿಯಲ್ಲಿ ಮಾತ್ರ ಇತ್ತು ಅನ್ನೋ ಕಾರಣಕ್ಕಾಗಿ ಅಂತಹ ಮಹಾಮಹಿಮನಾಗಿರ್ತಕ್ಕಂಥ ಚಂದ್ರನಲ್ಲಿ ಸಮುದ್ರ ಉಕ್ಕೇರಿಸುವ ನೈರ್ಮಲ್ಯವನ್ನು ಅರಳಿಸುವಂತ ಶಕ್ತಿ ಆಗಿತ್ತು. ಶಿವಯೋಗಿಗಳಲ್ಲಿ ಶಿವಜ್ಞಾನ ಅನ್ನುವಂತ ಸಮುದ್ರವನ್ನು ಉಕ್ಕೇರಿಸುವಂತಹ ಮತ್ತು ಶಿವಭಕ್ತರ ಮನಸ್ಸು ಅನ್ನುವಂತ ಕಮಲವನ್ನು ಅರಳಿಸುವಂತಹ ಒಂದು ಶಕ್ತಿ ಅವರ ವಾಣಿಯಲ್ಲಿ ಇತ್ತು ಅನ್ನೋದನ್ನು ತಿಳಿಸ್ತಕ್ಕಂಥವಾದರೆ, ಆ ಯಾವ ತಸ್ಯ ವಂಶೇ ಸಮುತ್ಪನ್ನೋ ಮುಕ್ತಾಮಣಿ ವಿವಾಮಾಲ ಮುಗ್ಧದೇವ ಅಭಿಧಾನ ಆಚಾರ್ಯೋ ಮೂರ್ಧನ್ಯ ಶಿವಯೋಗಿನ. ಅಂಥ ಒಂದು ಪರಂಪರೆಯಲ್ಲಿ ಜನಿಸಿ ಬಂದಂತವರು, ಮೂಡಿ ಬಂದಂತವರು ಶಿವಯೋಗಿಗಳು. ಆ ಶಿವಯೋಗಿಯ ವಂಶದಲ್ಲಿ ನಿರ್ಮಲವಾಗಿರ್ತಕ್ಕಂತಹ ಮುತ್ತಿನ ಮಣಿಯಂತಿರ್ತಕ್ಕಂತಹ ಶಿವಯೋಗಿಗಳಿಗೆ ಶ್ರೇಷ್ಠನಾಗಿರ್ತಕ್ಕಂಥ ಮುದ್ದದೇವ ಎಂಬ ಹೆಸರಿನ ಆಚಾರ್ಯನು ಅಲ್ಲಿ ಜನಿಸಿ ಬಂದಿದ್ದಾನೆ. ಮುದ್ದಾನಾಥ್ ಸರ್ವ ಜಂತೂನಾಂ ಪ್ರಣತ ಪ್ರಬೋಧತಃ ಮುದ್ದದೇವ ಇತಿ ವಿಖ್ಯಾತ ಸಮಾಖ್ಯಾತ ವಿಸೃತಃ ತಸ್ಯಾಸಿ ನಂದನಂ ಶಾಂತಃ ಸಿದ್ಧನಾಥ ಅಭಿ ಸಿದ್ಧನಾಥ ಅಭಿದಃ ಶುಚಿಃ ಶಿವಸಿದ್ಧಾಂತ ನಿರ್ಣೇತ ಶಿವಾಚಾರ್ಯ ಶಿವಾತ್ಮಕಃ. ಅಂದ್ರೆ ಅವರಲ್ಲಿ ಎಂತ ಶಕ್ತಿ ಇತ್ತಪ್ಪ ಅಂತಂದ್ರೆ ಎಲ್ಲ ಜೀವಿಗಳಿಗೆ ಸಂತೋಷವನ್ನು ಮಾಡೋದ್ರಿಂದ, ಪ್ರಣಾಮ ಮಾಡಿದವರಿಗೆ ಜ್ಞಾನದ ಉಪದೇಶವನ್ನು ಮಾಡೋದ್ರಿಂದ ಯಾರಿಗೆ ಮುದ್ದದೇವ ಎಂಬ ಹೆಸರು ಲೋಕ ಪ್ರಸಿದ್ಧವಾಯಿತೋ ಶಿವಸಿದ್ಧಾಂತ ನಿರ್ಣಯವನ್ನು ಆ ಮುದ್ದದೇವನಿಗೆ ಶಾಂತನು, ಶುಚಿಯಾದ ಶುಚಿಯಾದವನು, ಶಿವಾತ್ಮಕವಾದಂತಹ ವಿದ್ಯೆಯನ್ನು ಬಲ್ಲಂತವನು, Shiva ಸಿದ್ಧಾಂತವನ್ನು ನಿರ್ಣಯ ಮಾಡುವಂತವನು ಆದ ಸಿದ್ಧನಾಥ ಎಂಬ ಆಚಾರ್ಯ ಶಿವಾಚಾರ್ಯನು ಆ ಯಾವ ಶಿವಾಚಾರ್ಯ ಅನ್ನುವಂತಹ ಹೆಸರಿನಿಂದ ಅಲ್ಲಿ ಇದ್ದಂತವನಾಗಿದ್ದ. Veerashaiva ಶಿಖಾರತ್ನ ವಿಶಿಷ್ಟಾಚಾರ ಸಂಪದಂ ಶಿವಜ್ಞಾನ ಮಹಾಸಿಂಧು ಯ ಪ್ರಶಂಸಿತಿ ದೇಶಿಕಃ. ದೇಶಿಕರು ಅಂದ್ರೆ ದೇಶದಲ್ಲಿ ಜ್ಞಾನದ ಬೆಳಗನ್ನ ಬೆಳಗುವಂತವರು. ಯಾರನ್ನು Veerashaiva ಶಿಖಾರತ್ನನಾಗಿಯೂ ವಿಶಿಷ್ಟವಾದಂತ ಆಚಾರ ಸಂಪನ್ನನಾಗಿಯೂ ಶಿವಜ್ಞಾನ ಮಹಾಸರ್ವಂತನಾಗಿಯೂ ಪ್ರಶಂಸೆ ಮಾಡುವರು ಅಂತಹ ಸಿದ್ಧನಾಥನ ಆಚಾರ್ಯರ ಕುಲದಲ್ಲಿ ಸತ್ಪುರುಷರ ಆಚರಣೆಯು ಉಗಮವಾಯಿತು. ಯಾರಲ್ಲಿ ದೋಷರಹಿತವಾದಂತಹ ಶಿವಭಕ್ತಿಯು ಸುಸ್ಥಿರವಾಯಿತೋ ಆ Veerashaiva ಶಿವಾಚಾರ ಶಿಖಾರತ್ನದ ಉಪಾಯದಂತಿರ್ತಕ್ಕಂಥ ಸಿದ್ಧನಾಥನಿಗೆ ಶಿವಯೋಗಿ ಎಂಬ ಎಂಬ ನಂದನನು ಒಬ್ಬ ಮಗನು ಜನಿಸಿದ. ಆ ಸಮುದ್ರದಿಂದ ಸುಧಾಕರನು ಉದಯಿಸಿದಂತೆ ಇಂತಹ ಪವಿತ್ರವಾಗಿರ್ತಕ್ಕಂಥ ವಂಶದಲ್ಲಿ, ಯಾವ ಸಿದ್ಧನಾಥನ ಒಂದು ವಂಶದಲ್ಲಿ ಶಿವಯೋಗಿ ಅನ್ನುವಂತ ಒಬ್ಬ ಶ್ರೇಷ್ಠ ಶಿವಯೋಗಿ ಶಿವಾಚಾರ್ಯ ರತ್ನನು ಜನಿಸಿ ಬಂದ ಅನ್ನುವಂತಹ ವಿಚಾರವನ್ನ ಹೇಳ್ತಕ್ಕಂಥವಾಗಿದ್ದಾರೆ. ಚಿದಾನಂದ ಪರಾಕಾಶ ಶಿವಾನುಭವ ಯೋಗತಃ ಶಿವಯೋಗಿ ಇತಿ ನಾಮ ನಾಮ ಉಕ್ತಿ ಯಸ್ಯ ಯಥಾರ್ಥ ಯೋಗಿನಃ.
ಚಿದಾನಂದ ಪರಾಕಾಶ ರೂಪನಾದಂತಹ ಶಿವಾನುಭವ ಯೋಗದಿಂದ ಯಾರಿಗೆ ಶಿವಯೋಗಿ ಎಂಬ ನಾವು ಯಥಾರ್ಥವಾಗಿ ಅನ್ವಯಿಸುತ್ತೋ, ಅಂದ್ರೆ ಅವನು ಶಿವನೂ ಆಗಿರ್ತಾನೆ, ಯೋಗಿಯೂ ಆಗಿರ್ತಾನೆ. ಆ ಶಿವನ ಒಂದು ಶಕ್ತಿಯಲ್ಲಿ ತನ್ನ ಮನಸ್ಸನ್ನ ರೂಢಿಸಿಕೊಂಡಂತಹ ಶಿವಯೋಗಿಗೆ ಇಲ್ಲಿ ಹೇಳ್ತಾರೆ, ಚಿದಾನಂದ ಪರಾಕಾಶನಾದಂತಹ ಶಿವಾನುಭವ ಯೋಗದಿಂದ ಯಾರಿಗೆ ಶಿವಯೋಗಿ ಎಂಬ ಪದನಾಮವು ಯಥಾರ್ಥವಾಗಿ ಅನ್ವಯಿಸುತ್ತೋ ಅಂತಹ ಯಾವ ಶಿವಾಗಮಗಳ ಪರಿಕಾರ ಪರಿಪಾಕದಿಂದ ಸುಗಂಧಿತವಾಗಿರ್ತಕ್ಕಂಥ ಶಿವಯೋಗಿಯು ಕೀರ್ತಿ ಪುಷ್ಪದಿಂದ ದಿಕ್ಕುಗಳ ಮುಖವು ಸುವಾಸಿತೋ ಅಂತಹ ಬೌದ್ಧಾದಿ ಪ್ರತಿಸಿದ್ಧಾಂತಂ ಏನ ರಕ್ಷಾವತಿ ಜಾತ ಶಿವಭಕ್ತಿ ಸನಾತನಿ ಬೌದ್ಧಾದಿ ಪ್ರತಿಸಿದ್ಧಾಂತಂ ಮಹಾದ್ವಂತಾಂಶು ಮಾಲಿನಃ. ಅಂದ್ರೆ ಈ ಶಿವಯೋಗಿಯಲ್ಲಿ ಎಂಥ ಶಕ್ತಿ ಇತ್ತಪ್ಪ ಅಂತಂದ್ರೆ, ಶಿವಯೋಗಿಯಲ್ಲಿ ಅಂಥ ಯಾವ ಅವ್ರು ಹೇಳ್ತಾರೆ ಶಿವಾಗಮ ಪರಿಜ್ಞಾನ ಪರಿಪಾಕ ಸುಗಂಧನಃ, ಶಿವಾಗಮಗಳ ಒಂದು ಸಾರದಿಂದ ಪರಿಪಾಕದಿಂದ ಸುಗಂಧಿತವಾಗಿರ್ತಕ್ಕಂಥವನು ಶಿವಯೋಗಿ ಅನ್ನುವಂತಹ ಪುಷ್ಪದಿಂದ ದಿಕ್ಕುಗಳ ಮುಖವು ಸುವಾಸಿತವಾಯಿತೋ ಅಂತಹ ಯಾವ ಶಿವಯೋಗಿಯಲ್ಲಿ ಎಂಥ ಶಕ್ತಿ ಇತ್ತಪ್ಪ ಅಂತಂದ್ರೆ ಹೇಳ್ತಾರೆ ಬೌದ್ಧಾದಿ ಪ್ರತಿಸಿದ್ಧಾಂತಂ ಮಹಾದ್ವಾಂತಾಂಶು ಮಾಲಿನಃ ಏನ ರಕ್ಷಾವತಿ ಜಾತಃ ಶಿವಭಕ್ತಿ ಸನಾತನಿ. ಬೌದ್ಧಾದಿ ಪ್ರತಿ ಸಿದ್ಧಾಂತಗಳ ಕತ್ತಲೆಗೆ ಸೂರ್ಯನ ಉಪಾಧಿಯಲ್ಲಿರ್ತಕ್ಕಂಥವರು ಸನಾತನವಾದ ಶಿವಭಕ್ತಿಯನ್ನ ರಕ್ಷಿಸಲ್ಪಟ್ಟಿತು ಅಂತ ಶಕ್ತಿ. ಇಲ್ಲಿ ಬೌದ್ಧಾದಿ ಪ್ರತಿ ಸಿದ್ಧಾಂತಗಳನ್ನ ಕತ್ತಲೆ ಎಂಬುದಾಗಿ ಕರೆದಿದ್ದಾರೆ. ಅಂದರೆ ಇಲ್ಲಿ ಯಾಕೆ ಕತ್ತಲೆ ಅಂತ ಕರೆದ ಅಂತಂದ್ರೆ ಬೌದ್ಧರಾಗಿರ್ತಕ್ಕಂಥವ್ರು ನಿರೀಶ್ವರವಾದಿಗಳು, ಅಂದ್ರೆ ದೇವರ ಅಸ್ತಿತ್ವವನ್ನು ಅವರು ಒಪ್ಪುವಂತವರಲ್ಲ. ಅವರ ಒಂದು ಉದ್ದೇಶ ಅಂದ್ರೆ ಹೃದಯವಂತಿಕೆಯಿಂದ ಮತ್ತೊಬ್ಬರಿಗೆ ಒಳಿತನ ಮಾಡುವುದು, ಸೇವೆಯನ್ನು ಮಾಡುವುದು ಮಾತ್ರ ಧರ್ಮವೇ ಹೊರತು ಅವ್ರ ಬುದ್ಧಿಯನ್ನ, ಅಂದ್ರೆ ಮನುಷ್ಯನ ಬುದ್ಧಿಯನ್ನೇ ದೇವ ದೇವರು ಅಂತ ಭಾವಿಸ್ತಾರೆ ಹೊರತು ದೇವರ ಅಸ್ತಿತ್ವವನ್ನ ಪ್ರತ್ಯೇಕವಾಗಿ ಒಪ್ಪುವಂತವರಲ್ಲ. ಅದಕ್ಕೆ ಬುದ್ಧಿಯನ್ನ ಯಾರು ದೇವರು ಅಂತ ಒಪ್ತಾರೋ ಅವರನ್ನೇ ಬೌದ್ಧರು ಅಂತ ಕರೀತಾರೆ. ಆದ್ರೆ Veerashaiva ಧರ್ಮ ಹಾಗಲ್ಲ. ನಮ್ಮೆಲ್ಲರ ಅಸ್ತಿತ್ವಕ್ಕೆ ಒಂದು ಬಹುದೊಡ್ಡದಾದಂತಹ ಶಕ್ತಿ ಇದೆ. ಅದು ಜಗದಗಲವಾಗಿದೆ, ಮಿಗೇಗಲವಾಗಿದೆ, ನಿಮ್ಮಗಲವಾಗಿದೆ. ಆ ಶಕ್ತಿಯ ಸ್ವರೂಪ ಪಾತಾಳದಿಂದ ಅತ್ತತ್ತ ಇರ್ತಕ್ಕಂಥದ್ದು, ಬ್ರಹ್ಮಾಂಡದಿಂದ ಅತ್ತ ಮುಕುಟ ಇರ್ತಕ್ಕಂಥದ್ದು, ಅಗಮ್ಯ ಅಗೋಚರವಾಗಿರ್ತಕ್ಕಂಥ ಅಂತ ಶಕ್ತಿಯನ್ನು ನಾವು ಒಪ್ಪಿದಂತವ್ರು Veerashaiva ರು. ಆದ್ರೆ ಬೌದ್ಧರು ಅಂತ ದೈವಿ ಶಕ್ತಿಯನ್ನು ಅವ್ರು ಯಾವತ್ತೂ ಕೂಡ ಒಪ್ಪೋದಿಲ್ಲ. ಅದಕ್ಕೆ ಬೌದ್ಧರಿಗೆ ಬುದ್ಧನೇ ದೇವನೇ ಹೊರತು ಮತ್ತೆ ಯಾವ ದೇವರು ಕೂಡ ಅವ್ರಿಗೆ ಇರೋದಿಲ್ಲ. ಬುದ್ಧಂ ಶರಣಂ ಗಚ್ಚಾಮಿ ಅಂತಾರೆ. ಆದ್ರೆ ನಾವು ಶಿವೋಹಂ ಅಂತೇವೆ, ನಮಃ ಶಿವಾಯ ಅಂತ ಹೇಳ್ತೇವೆ, ಶಿವನನ್ನು ನಾವು ಒಪ್ತೇವೆ. ಆದರೆ ಆ ಶಿವನ ಅಸ್ತಿತ್ವವನ್ನು ನಿರಾಕರಿಸುವಂತ ಬೌದ್ಧ ಸಿದ್ಧಾಂತಗಳನ್ನ ಕತ್ತಲೆ ಅಂತ ಕರೀತಾರೆ. ಅದಕ್ಕೆ ಅವ್ರು ಹೇಳ್ತಾರೆ ಬೌದ್ಧಾದಿ ಪ್ರತಿ ಸಿದ್ಧಾಂತಗಳ ಕತ್ತಲೆಗೆ ಸೂರ್ಯನ ಉಪಾಧಿಯಲ್ಲಿ ಇರ್ತಕ್ಕಂಥವ್ರು ಶಿವಯೋಗಿ ಶಿವಾಚಾರ್ಯರು. ಇಲ್ಲಿ ಆ ರೀತಿಯಾಗಿ ಆ ಕತ್ತಲೆ ಅಂದ್ರೆ ಶಿವನ ಅಸ್ತಿತ್ವನೇ ಇಲ್ಲ ಅನ್ನೋ ಒಪ್ಪೋದಿಲ್ಲ ಅಂತಂದ್ರೆ ಅಲ್ಲಿ ಯಾವ ತತ್ವ ಸಿದ್ಧಾಂತಕ್ಕೂ ಕೂಡ ಬೆಲೆ ಇರುವುದಿಲ್ಲ. ಅವನಲ್ಲಿ ಎಂಥ ಶಕ್ತಿ ಇದೆ. ನೀನೊಲಿದರೆ ಕೊರಡು ಕೊನ್ನುರುವುದಯ್ಯ, ನೀನೊಲಿದರೆ ಬರಡು ಹೈನ ಹೋದಯ್ಯ, ನೀನೊಲಿದರೆ ವಿಷವು ಅಮೃತ ಹೋದಯ್ಯ ಅಂತ ಹೇಳ್ತಾರೆ. ಅಂತಹ ಯಾವ ಯಾವ ಕೊರಡನ್ನ ಕೊನರಿಸುವಂತಹ, ಬರಡನ್ನ ಹಯನವಾಗಿಸುವಂತಹ, ವಿಷವನ್ನ ಅಮೃತವಾಗಿಸುವಂತಹ ಶಿವನ ಶಕ್ತಿನೇ ಅವ್ರು ಒಪ್ಪೋದಿಲ್ಲ ಅಂತಂದ್ರೆ ಅಂತಹ ತತ್ವಜ್ಞಾನವನ್ನ ನಾವು ಕತ್ತಲೆ ಅಂತ ಕರಿತೀವಿ ಹೊರತು ಬೆಳಕು ಅಂತ ಕರೆಯೋದಿಲ್ಲ. ಆ ಕಾರಣಕ್ಕಾಗಿನೇ ಸಾಕಷ್ಟು ಜನರಿಗೆ ಅದೇ ಶ್ರೇಷ್ಠ ಅಂತ ಭಾವಿಸಿದಂತಹ ಜನರಿಗೆ ಆ ಅಜ್ಞಾನದ ಕತ್ತಲೆ ಇದ್ರಲ್ಲ, ಶಿವಯೋಗಿಗಳು ಹೇಗಿದ್ರಪ್ಪ ಅಂತಂದ್ರೆ ಬೌದ್ಧಾಧಿಪತಿ ಸಿದ್ಧಾಂತಗಳ ಕತ್ತಲೆಗೆ ಸೂರ್ಯನ ಉಪಾಧಿಯಲ್ಲಿ ಇರ್ತಕ್ಕಂಥವ್ರು. ಸ ಮಹಾವೀರಶೈವಾನಾಂ ಧರ್ಮ ಮಾರ್ಗ ಪ್ರವರ್ತಕ ಶಿವತತ್ವ ಪರಿಜ್ಞಾನ ಚಂದ್ರಿಕಾವೃತ ಚಂದ್ರಮ. ಶಿವತತ್ವ ಅನ್ನುವಂತ ಪರಿಜ್ಞಾನವೆಂಬ ಚಂದ್ರಿಕೆಯಿಂದ ಆವರಿಸಲ್ಪಟ್ಟ ಚಂದ್ರನಂತೆ ಇರುವ ಅವನು Shiva ಮಹಾವೀರಶೈವರಿಗೆ ಧರ್ಮ ಧರ್ಮ ಮಾರ್ಗ ಪ್ರವರ್ತಕನಾಗಿದ್ದನು. ಅಂದ್ರೆ ಒಬ್ಬ ಚಂದ್ರ ಉದಿಸಿದಾಗ ಚಂದ್ರನ ಸುತ್ತಲೂ ಹೇಗೆ ಪ್ರಭಾವಳಿ ಇರುತ್ತೋ ಹಾಗೆ ಶಿವತತ್ವ ಅನ್ನುವಂತ ಪ್ರಭಾವಳಿಯಿಂದ ಕೂಡಿರ್ತಕ್ಕಂಥ ಆ ಶಿವಯೋಗಿ ಹೇಗಿದ್ದಪ್ಪ ಅಂತಂದ್ರೆ ಮಹಾವೀರಶೈವರಿಗೆ ಧರ್ಮ ಮಾರ್ಗ ಪ್ರವರ್ತಕನಾಗಿದ್ದ. ಆ ಧರ್ಮ ಮಾರ್ಗದ ಆವರಿಸುವಂತವ್ರಿಗೆ ಧರ್ಮದ ದಾರಿ ದೀಪವಾಗಿರ್ತಕ್ಕಂಥವನು ಶಿವಯೋಗಿ ಶಿವಾಚಾರ್ಯರು. ಆಲೋಕ್ಯ ಶೈವ ತಂತ್ರಾಣಿ ಕಾಮಕಾದ್ಯಾನಿ ಸಾದರಂ ವಾತುಲಾಂತಾನಿ ಶೈವಾನಿ ಪುರಾಣಿ ಅಖಿಲಾನತು. ಯಾವ ಆದರ ಪೂರ್ವಕವಾಗಿ ಕಾಮಿಕ ಮೊದಲಾದಂತಹ ಆಗಮಗಳ ಶೈವ ತಂತ್ರಗಳನ್ನ ಮತ್ತು Shiva ಸಂಬಂಧಿಯಾಗಿರ್ತಕ್ಕಂಥ ಎಲ್ಲ ಪುರಾಣಗಳನ್ನ ಆಲೋಕನವನ್ನು ಮಾಡಿರ್ತಕ್ಕಂಥವನು. ವೇದ ಮಾರ್ಗ ವಿರೋಧೇನ Shiva ವಿಶಿಷ್ಟಾಚಾರ ಸಿದ್ಧಯೇ ಅಸನ್ಮಾರ್ಗ ನಿರಾಸಾಯ ಪ್ರಮೋದಾಯ ವಿವೇಕಿನಾಂ. ವೇದ ಮಾರ್ಗಗಳಿಗೆ ವಿರೋಧವಿಲ್ಲದ ಹಾಗೆ ವಿಶಿಷ್ಟವಾದ ಆಚಾರದ ಸಿದ್ಧಿಗಾಗಿ ಅಸನ್ಮಾರ್ಗವಾದಂತಹ ವಿಚಾರಗಳನ್ನ ನಿರಸನ ಮಾಡಿ ವಿವೇಕಿಗಳಿಗೆ ಪ್ರಮೋದಕ್ಕಾಗಿ ವೀರಶೈವರಿಗೆ ಸರ್ವಸ್ವವಾದಂತಹ ಸಕಲಾರ್ಥಗಳನ್ನ ಪ್ರಕಾಶಗೊಳಿಸುವಂತಹ ಅಖಿಲ ದೋಷಗಳನ್ನು ಮುಟ್ಟಿರುವಂತಹ ಶುದ್ಧ ಮನಸ್ಸಿನಿಂದ ಸ್ವೀಕರಿಸಲ್ಪಟ್ಟಂತನಾಗಿರ್ತಕ್ಕಂಥವನು. ಅಂದ್ರೆ Veerashaiva ಧರ್ಮ ವೇದಗಳನ್ನ ಒಪ್ಪುವಂತಹದ್ದು. ಬಹಳ ಜನ ವೇದ ಪ್ರಿಯನಲ್ಲ, ನಾದ ಪ್ರಿಯನಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ವೇದಗಳನ್ನ ಒಪ್ಪಿದ್ದೇವೆ. ಹೇಗೆ ಒಪ್ಪಿದೇವಪ್ಪ ಅಂದ್ರೆ ವೇದದಲ್ಲಿರ್ತಕ್ಕಂತಹ Veerashaiva ಪರವಾಗಿರ್ತಕ್ಕಂಥ ವಿಚಾರಗಳನ್ನ ಮಾತ್ರ ಒಪ್ತೇವೆ. ಅದೇ ವೇದಗಳಲ್ಲಿ ಚತುರ್ವರ್ಣಗಳಿದ್ದವು, ಪ್ರಾಣಿ ಬೆಲೆಗಳಿದ್ದವು, ಅನಿಷ್ಟವಾಗಿರ್ತಕ್ಕಂಥ ಮೂಢನಂಬಿಕೆಗಳಿಗೆ ಎಲ್ಲಿ ಆಸ್ಪದ ಇತ್ತೋ ಅಂಥವುಗಳನ್ನು ನಿರಸನ ಮಾಡಿ ವೇದಗಳಿಗೆ ಯಾವ ಶಿವಭಕ್ತಿ ಪಾರಮ್ಯವನ್ನು ಒಪ್ಪುವಂತಹ ವಿಚಾರಗಳನ್ನ ನಾವು ಮಾತ್ರ ಒಪ್ತೀವಿ. ವೇದಗಳನ್ನ ನಾವು ಸಾರಾಸಗಟಾಗಿ ಸಮಸ್ತವಾಗಿ ವಿರೋಧಿಸಿಲ್ಲ. ಆ ಕಾರಣಕ್ಕಾಗಿನೇ ಇಡೀ ಧರ್ಮ ಧರ್ಮ ಏನ್ ಹೇಳ್ತಪ್ಪ ಅಂದ್ರೆ ವೇದಗಳನ್ನ ಒಪ್ಪಬೇಕು. ಹೇಗೆ ಒಪ್ಬೇಕಪ್ಪ ಅಂದ್ರೆ ಅದರಲ್ಲಿ ಇರ್ತಕ್ಕಂಥ ಧರ್ಮ ಮಾರ್ಗಗಳನ್ನ ಮಾತ್ರ ಒಪ್ಪಬೇಕು ಹೊರತು ಸಮಗ್ರ ವೇದವನ್ನ ಯಾರು ಕೂಡ ತಿರಸ್ಕಾರ ಮಾಡಬಾರದು. ಆ ಕಾರಣಕ್ಕಾಗಿನೇ ವೇದ ಮಾರ್ಗ ವಿರೋಧೇನ ವಿಶಿಷ್ಟಾಚಾರ ಸಿದ್ಧಯೇ.
ಅಸನ್ಮಾರ್ಗ ನಿರಾಸಾಯ ಪ್ರಮೋದಾಯ ವಿವೇಕಿನಂ. ವೇದ ಮಾರ್ಗಗಳನ್ನ ಯಾರು ವಿರೋಧಿಸ್ತಾರೋ ಅಂಥವರಿಗೆ ವೇದಗಳ ತತ್ವವನ್ನು ತಿಳಿಸುವಂತವ್ರು ಜಗದ್ಗುರು ರೇಣುಕಾ ಭಗವತ್ಪಾದರಿಗೆ Shiva ಒಂದು ತನ್ನ ಈ ಭೂಮಿಯಲ್ಲಿ Veerashaiva ಸಿದ್ಧಾಂತವನ್ನು ಸ್ಥಾಪನೆ ಮಾಡ್ಬೇಕಂತಂದ್ರೆ ಹೇಗಿರ್ಬೇಕು ಆ ಧರ್ಮ ಅಂತಂದ್ರೆ ಹೇಳ್ತಾರೆ, ವೇದ ವೇದಾಂತ ಸಮ್ಮತಂ ಸ್ಥಾಪಯಶಸಿ ಭೂಲೋಕೆ ಸರ್ವೇಷಾಂ ಹಿತಕಾರಕಂ. ನೀನು ಸ್ಥಾಪಿಸುವಂತ Veerashaiva ಧರ್ಮ ಹೇಗಿರಪ್ಪ ಅಂತಂದ್ರೆ ವೇದ ಮತ್ತು ವೇದಾಂತಗಳ ಸಮ್ಮತವಾಗಿರಬೇಕು. ಅಂದ್ರೆ ವೇದಗಳು ಅಂದ್ರೆ ಚತುರ್ವೇದಗಳು, ವೇದಾಂತಗಳು ಅಂತಂದ್ರೆ ಉಪನಿಷತ್ತುಗಳಿಗೆ ವೇದಾಂತಗಳು ಅಂತ ಕರೀತಾರೆ. ಹಾಗೆ ವೇದ ಮತ್ತು ವೇದಾಂತಗಳನ್ನು ಒಪ್ಪಿಕೊಂಡಿರ್ತಕ್ಕಂತಹ ಧರ್ಮ Veerashaiva ಧರ್ಮ. ಅಂತಹ ವೇದ ಮಾರ್ಗಗಳಿಗೆ ವಿರೋಧವಿಲ್ಲದ, ವೇದಗಳಿಗೆ ಎಲ್ಲಿಯೂ ಕೂಡ ವಿರೋಧವನ್ನ ಮಾಡದೆ ವಿಶಿಷ್ಟ ಆಚಾರದ ಸಿದ್ಧಿಗಾಗಿ ಕೆಟ್ಟ ಮಾರ್ಗಗಳನ್ನ ತ್ಯಜಿಸುವುದರ ಜೊತೆಗೆ ವಿವೇಕಿಗಳ ಒಂದು ಸಂತೋಷಕ್ಕಾಗಿ ವೀರಶೈವರಿಗೆ ಸರ್ವಸ್ವವಾದಂತಹ ಸಕಲಾರ್ಥಗಳನ್ನು ಪ್ರಕಾಶಗೊಳಿಸುವಂತಹ ಅಖಿಲ ದೋಷಗಳನ್ನು ಮುಟ್ಟಿರುವಂತಹ ಶುದ್ಧ ಮನಸ್ಸಿನಿಂದ ಈ ಯಾವ Shiva ಸಿದ್ಧಾಂತವನ್ನ ಬೋಧಿಸಲ್ಪಟ್ಟಿರ್ತಕ್ಕಂಥಾರು. ತೇಷು ಆಗಮೇಶು ಸರ್ವೇಷು ಪುರಾಣೇಶು ಅಖಿಲೇಶು ಚ ಪುರಾ ದೇವೇನ ಕಥಿತಂ ದೇವೈನ ತನ್ನಂದನಾಯ. ಆ ಎಲ್ಲ ಇಪ್ಪತ್ತೆಂಟು ಶಿವಾಗಮಗಳನ್ನ ಅಲ್ಲಿ ಇರ್ತಕ್ಕಂಥ ಅಖಿಲ ಪುರಾಣಗಳಲ್ಲಿ ಇರ್ತಕ್ಕಂತಹ ಪೂರ್ವದಲ್ಲಿ ಇರ್ತಕ್ಕಂತಹ ಅಂದ್ರೆ ಈ ಆಗಮಗಳು ಹೇಗೆ ಬಂದಪ್ಪ ಅಂತಂದ್ರೆ ಆಗಮ ಶಿವವಕ್ತ್ರಾತು ಅಂದ್ರೆ ಶಿವನ ಮುಖದಿಂದ ಬಂದಿರತಕ್ಕಂಥದ್ದು, ಅದನ್ನ ಗಿರಿಜೆಯಾಗಿರ್ತಕ್ಕಂಥವಳು ಸ್ವೀಕರಿಸಿರ್ತಕ್ಕಂಥದ್ದು, ಅವುಗಳಿಗೆ ಶಿವಾಗಮ ಅಂತ ಕರೀತಾರಲ್ಲ. ಅಂತಹ ಯಾವ ಇಪ್ಪತ್ತೆಂಟು ಶಿವಾಗಮಗಳಲ್ಲಿ ದೇವನಿಂದ ದೇವಿಗೆ ಅವರ ಮಗನಿಗೆ ಹೇಳಲ್ಪಟ್ಟಿರುವಂತೆ ಇವತ್ತು ಆ ಸಿದ್ಧ ಆ ಸಂಪ್ರದಾಯ ಸಿದ್ಧನಾಗಿರ್ತಕ್ಕಂತಹ ಮಹಾತ್ಮರಾಗಿರ್ತಕ್ಕಂತಹ ರೇಣುಕ ಗಣೇಶ್ವರನಿಂದ ಪುನಃ ಭೂಮಂಡಲದಲ್ಲಿ ಅಗಸ್ತ್ಯನಿಗೆ ಹೇಳಲ್ಪಟ್ಟಿತೋ ಅಂತ Veerashaiva ಸಿದ್ಧಾಂತದ ಆಗಮವನ್ನ ಈ Shiva ಶಿವಯೋಗಿ ಶಿವಾಚಾರ್ಯರು ನಮಗೆ ತಂದು ಕೊಟ್ಟಿರ್ತಕ್ಕಂಥವ್ರು. Veerashaiva ಮಹಾತಂತ್ರ ಏಕೋತ್ತರ ಶತಸ್ಥಲಂ ಅನುಗ್ರಹಾಯ ಲೋಕಾನ ಅಭ್ಯದಾತ್ ಸಂಧ್ಯಾವರಹ. ನೂರೊಂದು ಸ್ಥಳಗಳಿಂದ ಕೂಡಿರ್ತಕ್ಕಂತಹ Veerashaiva ಮಹಾತಂತ್ರವನ್ನ ಯಾವ ಬುದ್ಧಿವಂತರಲ್ಲಿ ಶ್ರೇಷ್ಠನಾದಂಥವರಲ್ಲಿ ಲೋಕದ ಅನುಗ್ರಹಕ್ಕಾಗಿ ಇಲ್ಲಿ ತಿಳಿಸಿರ್ತಕ್ಕಂಥವ್ರು. ನೂರೊಂದು ಸ್ಥಳಗಳು ಅಂತಂದ್ರೆ ಯಾವ ಮೋಕ್ಷದ ಮೆಟ್ಟಲನ್ನು ಹತ್ತುವಂತಹ ನೂರೊಂದು ಮೆಟ್ಟಲುಗಳಿದ್ದ ಹಾಗೆ ಅಂತ ಶಿವಯೋಗಿ ಶಿವಾಚಾರ್ಯನಾಗಿರ್ತಕ್ಕಂಥವನು ನೂರೊಂದು ಸ್ಥಳಗಳಿಂದ ಕೂಡಿರ್ತಕ್ಕಂಥ Veerashaiva ಮಹಾತಂತ್ರವನ್ನ ಬುದ್ಧಿವಂತರಲ್ಲಿ ಮತ್ತು ಶ್ರೇಷ್ಠವಾದಂತಹ ಲೋಕದ ಅನುಗ್ರಹಕ್ಕಾಗಿ ಈ ನೂರೊಂದು ಸ್ಥಳಗಳನ್ನ ತಿಳಿಸಿರ್ತಕ್ಕಂಥವನು. ಸರ್ವೇಷಾಂ ಶೈವತಂತ್ರಾಣಾಂ ಉತ್ತರಾನ್ವಿತ ಉತ್ತರಂ ನಾಮ್ನಾ ಪ್ರತೀಯತೆ ಲೋಕೆ ಯತ್ ಸಿದ್ಧಾಂತ ಶಿಖಾಮಣಿ. ಇಲ್ಲಿ ಕವಿಯನ್ನು ವರ್ಣನೆ ಮಾಡ್ತಾರೆ ಮತ್ತು ಕಾವ್ಯವನ್ನು ಕೂಡ ವರ್ಣನೆ ಮಾಡ್ತಾರೆ. ಕವಿ ಅಂತಂದ್ರೆ ಹುಟ್ಟುವರೆಲ್ಲ ಕವಿಗಳೆಲ್ಲ ಕಟ್ಟೋರೆಲ್ಲ ಹುಟ್ಟೋರೆಲ್ಲ ಭವಿಗಳೆಲ್ಲ, ಕಟ್ಟೋರೆಲ್ಲ ಕವಿಗಳ ಅಂತ ಹೇಳ್ತಾರೆ. ಎಲ್ಲೋ ಎಲ್ಲ ಇಲ್ಲಿ ಇಲ್ಲಿ ನಾವು ಕಾಣುವಂತಹ ಶಿವಯೋಗಿ ಶಿವಾಚಾರ್ಯರು ಸಾಮಾನ್ಯ ಕವಿ ಅಲ್ಲ, ಇವರು ದಾರ್ಶನಿಕ ಕವಿಗಳು. ಅಂದ್ರೆ ಭಕ್ತರ ಮನಸ್ಸಿನಲ್ಲಿ ಶಿವನ ವಿಚಾರವನ್ನು ಅರಳಿಸುವಂತಹ, ದರ್ಶನ ಶಾಸ್ತ್ರವನ್ನು ಅರಳಿಸುವಂತಹ ಕವಿಗಳು. ಅದಕ್ಕೆ ಅವ್ರು ಹೇಳ್ತಾರೆ, ಸಮಸ್ತ ಶೈವತಂತ್ರಗಳ ಉತ್ತರ ಭಾಗದಲ್ಲಿ ಇರುವ ಮತ್ತು ಇದರ ಉತ್ತರದಲ್ಲಿ ಮತ್ತಾವುದು ಇಲ್ಲದಿರುವುದರಿಂದ ಸಿದ್ಧಾಂತ ಶಿಖಾಮಣಿ ಎಂಬ ಹೆಸರಿನಿಂದ ಇದು ಪ್ರಖ್ಯಾತವಾಗಿದೆ. ಅಂದ್ರೆ ಇದು Veerashaiva ಆಗಮಗಳಲ್ಲಿ ಉತ್ತರ ಭಾಗದಲ್ಲಿ ಬರುವಂತಹ Veerashaiva ತಂತ್ರವನ್ನು ಸಮಗ್ರವಾಗಿ ಒಳಗಿರೋದ್ರಿಂದ ಸರ್ವೇಷಾಂ ಶೈವ ತಂತ್ರಾಣಾಂ, ಎಲ್ಲ ಶಿವಾಗಮಗಳ ಒಂದು ಉತ್ತರ ಭಾಗದಲ್ಲಿ ಇರ್ತಕ್ಕಂತಹ ಮುತ್ತರಂ ಉತ್ತರಾನ್ವಿತ ಉತ್ತರಂ, ಸಮಸ್ತ ಶೈವ ತಂತ್ರಗಳ ಉತ್ತರ ಭಾಗದಲ್ಲಿರುವ ಮತ್ತು ಉತ್ತರದಲ್ಲಿ ಮಾತನ್ನು ಬಿಟ್ಟು ಮತ್ತಾವುದು ಕೂಡ ಇಲ್ಲದೇ ಇರುವುದರಿಂದ ಇದೊಂದು ಶ್ರೇಷ್ಠವಾದಂತಹ ಗ್ರಂಥವಾಗಿರೋದ್ರಿಂದ ಸಿದ್ಧಾಂತ ಶಿಖಾಮಣಿ ಎಂಬ ಹೆಸರಿನಿಂದ ಇದು ಪ್ರಖ್ಯಾತವಾಗಿದೆ ಅನ್ನುವಂತಹ ವಿಚಾರವನ್ನ ಒಂದು ಕಡೆ ಕವಿ ವರ್ಣನ, ಇನ್ನೊಂದು ಕಡೆ ಕಾವ್ಯದ ವರ್ಣನ ಎಲ್ಲವನ್ನು ಕೂಡ ಇಲ್ಲಿ ತಿಳಿಸಿರ್ತಕ್ಕಂಥರಾಗಿದ್ದಾರೆ. ಅಂತಹ ಶಿವಾಗಮದ ಸಾರವಾಗಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿ ಸಮಸ್ತ ಶೈವ ತಂತ್ರಗಳನ್ನ ಅನುಸರಲ್ಪಟ್ಟಂತ ಸಕಲ ಅರ್ಥಗಳನ್ನು ಒಳಗೊಂಡು ಪ್ರಕಾಶಿಸಲ್ಪಟ್ಟಂತಹ ಶಿವಜ್ಞಾನದಿಂದ ಉಂಟಾದ ಅದ್ವೈತ ಭಾವದ ಪ್ರಸಾದವುಳ್ಳ ಪಂಡಿತರಿಂದ ಶ್ಲಾಘಿಸಲ್ಪಟ್ಟಂತಹ ಪಶುಪತಿ ಮತ ಸಾರವಾದ ಇದರಲ್ಲಿ ವಿಶಿಷ್ಟರಾದಂತಹ Veerashaiva ರು ತಮ್ಮ ಬುದ್ಧಿಯನ್ನ ತೊಡಗಿಸಿಕೊಳ್ಳಲಿ. ಈ ಸಿದ್ಧಾಂತ ಅಂತಕ್ಕಂಥದ್ದು ಸಮಸ್ತ ಯಾವ ಶಾಸ್ತ್ರಜ್ಞರಿಂದ ಒಪ್ಪಿಸಲ್ಪಟ್ಟಿರ್ತಕ್ಕಂಥದ್ದು, ಶಿವನು ಗಿರಿಜಿಗೆ ಹೇಳಿದಂತಹ ಆಗಮಗಳ ಸಾರಗಳನ್ನು ಒಳಗೊಂಡಿರ್ತಕ್ಕಂಥದ್ದು, ಮೋಕ್ಷಗಳಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇದು ದಾರಿ ದೀಪವಾಗಿರ್ತಕ್ಕಂಥದ್ದು. ಇಂಥ ವಿಶಿಷ್ಟವಾದಂತಹ Veerashaiva ರು ತಮ್ಮ ಸಮಸ್ತ ಜ್ಞಾನವನ್ನ, ತಮ್ಮ ಬುದ್ಧಿಶಕ್ತಿಯನ್ನ, ತಮ್ಮ ಮನಸ್ಸನ್ನ ಈ ಸಿದ್ಧಾಂತ ಶಿಖಾಮಣಿ ಗ್ರಂಥದಲ್ಲಿ ತೊಡಗಿಸುವಂತಾಗಲಿ ಅನ್ನುವಂತ ವಿಚಾರವನ್ನ ಯಾವ ಕವಿ ಕಾವ್ಯ ವರ್ಣನೆಯಲ್ಲಿ ತಿಳಿಸಿರ್ತಕ್ಕಂಥವಾಗಿದ್ರೆ, ಇಂತಹ ಕವಿ ಕಾವ್ಯ ವರ್ಣನೆಯನ್ನ ನಾವು ಪ್ರಥಮ ಪರಿಚಯದಲ್ಲಿ ತಿಳಿಸಿರ್ತಕ್ಕಂಥ ತಿಳ್ಕೊಂಡಿರ್ತಕ್ಕಂಥವಾಗಿದ್ದೇವೆ. ಯಾವ ದ್ವಿತೀಯ ಪರಿಚಯದ ಹೆಚ್ಚಿನ ವಿಚಾರಗಳನ್ನ ಯಾವ ಪ್ರವಚನದ ಮುಂದಿನ ಭಾಗದಲ್ಲಿ ನಾವೆಲ್ಲ ಕೂಡ ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ, ಇದರಲ್ಲಿ ಭಾಗವಹಿಸಿದಂತ ಸಮಸ್ತರಿಗೂ ಕೂಡ ಮತ್ತು ಶ್ರವಣ ಮಾಡಿದಂತ ಸಮಸ್ತರಿಗೂ ಕೂಡ ಆ ದಯಾಮಯನಾಗಿರ್ತಕ್ಕಂಥ ಭಗವಂತ ಜಗದಾದಿ ಜಗದ್ಗುರು ರೇಣುಕಾದಿ ಆಚಾರ್ಯರು ಸು ಸುದೀರ್ಘವಾಗಿರ್ತಕ್ಕಂಥ ಆಯುಷ್ಯವನ್ನ, ಆರೋಗ್ಯವನ್ನ, ಸುಖಶಾಂತಿ ಸಮೃದ್ಧಿಯನ್ನ ಸದಾಕಾಲ ಅನುಗ್ರಹಿಸಲಿ ಅಂತ ಶುಭ ಹಾರೈಸಿ ಈ ಪ್ರವಚನಕ್ಕೆ ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.